ವಿವಿಧ ಭಾಷೆಗಳ ಚಿತ್ರಗಳಲ್ಲಿ ಕೆಲಸ ಮಾಡ್ತಿರುವ ತಾನ್ಯಾ ಇದೀಗ ಮತ್ತೊಮ್ಮೆ ಕನ್ನಡ ಚಿತ್ರರಂಗಕ್ಕೆ ಮರಳ್ತಾ ಇದ್ದಾರೆ. ದರ್ಶನ್ ಅಭಿನಯದ ಯಜಮಾನ ಚಿತ್ರದಲ್ಲಿನ ಪಾತ್ರದ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಖ್ಯಾತಿ ಗಳಿಸಿದ ನಟಿ Tanya Hope ನಂತರ ಅಭಿಷೇಕ್ ಅಂಬರೀಶ್ ನಟನೆಯ ಅಮರ್, ಕಾಕಿ ಮತ್ತು ಹೋಮ್ ಮಿನಿಸ್ಟರ್ನಂತಹ ಚಿತ್ರಗಳಲ್ಲಿ ಕೆಲಸ ಮಾಡಿದ್ರು. ಈ ಬಾರಿ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಅವರ ಮುಂಬರುವ ಗೌರಿ ಸಿನಿಮಾದಲ್ಲಿ ಪ್ರಮೋಷನಲ್ ಹಾಡಿಗಾಗಿ ಅವರು ಸಮರ್ಜಿತ್ ಲಂಕೇಶ್ ಅವರೊಂದಿಗೆ ನೃತ್ಯ ಮಾಡಲಿದ್ದಾರೆ. ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ಹಾಗೆ ಕನ್ನಡ ಇಂಡಸ್ಟ್ರಿಯ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಸರ್ ನನ್ನನ್ನ ಹಾಡಿನಲ್ಲಿ ಹೆಜ್ಜೆ ಹಾಕಲು ಕೇಳಿದ್ರು ಮತ್ತು ನಾನು ತಕ್ಷಣವೇ ಒಪ್ಕೊಂಡೆ. ನಾನು ಆ ಬಗ್ಗೆ ಹೆಚ್ಚು ಯೋಚಿಸಲಿಲ್ಲ. ನನ್ನ ಪ್ರಾಥಮಿಕ ಗಮನವು ನಟನೆ ಮತ್ತು ವೈವಿಧ್ಯಮಯ ಪಾತ್ರಗಳಲ್ಲಿ ನಟಿಸೋದಾದ್ರೂ ನೃತ್ಯಕ್ಕೆ ಬಂದಾಗ ನಾನು ಸ್ವಾಭಾವಿಕವಾಗಿ ಅದರತ್ತ ಆಸಕ್ತಿ ಹೊಂದಿದ್ದೇನೆ. ಮತ್ತೊಂದು ಅತ್ಯಾಕರ್ಷಕ ಹಾಡಿನ ಭಾಗವಾಗಲು ನಾನು ಉತ್ಸುಕಳಾಗಿದ್ದಾನೆ ಅನ್ನುತ್ತಾರೆ ತಾನ್ಯಾ. ಹಾಗೆ ಕನ್ನಡ ಚಿತ್ರರಂಗದಿಂದ ವಿರಾಮ ತೆಗೆದುಕೊಂಡ ಬಗ್ಗೆ ಕೇಳಿದಾಗ, ನನಗೆ ಸರಿಯಾದ ರೀತಿಯ ಪಾತ್ರಗಳು ಸಿಗ್ತಾ ಇಲ್ಲ, ಬಹುಶಃ ನನ್ನ ಅನುಪಸ್ಥಿತಿಗೆ ಅದೇ ಕಾರಣವಾಗಿದೆ. ಹಾಗಾಗಿ ನಾನು ಇಂಡಸ್ಟ್ರಿಯಲ್ಲಿ ನನ್ನನ್ನು ಮರುಸ್ಥಾಪಿಸಿಕೊಳ್ಳಲು ಮತ್ತು ಉತ್ತಮ ಚಿತ್ರಕ್ಕೆ ಕೊಡುಗೆ ನೀಡುವ ಅವಕಾಶ ನೋಡಿದೆ ಅಂತಾರೆ. ತಾನ್ಯಾ ಮತ್ತೊಂದು ವಿಶೇಷ ಯೋಜನೆಯಲ್ಲಿ ತೊಡಗಿಸಿಕೊಂಡಿದ್ದು, ದಿವಂಗತ ಪುನೀತ್ ರಾಜ್ಕುಮಾರ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಹಾಡನ್ನ ನಟನ ಜನ್ಮದಿನದಂದು ಅಂದ್ರೆ ಮಾರ್ಚ್ 17ರಂದು ಬಿಡುಗಡೆ ಮಾಡಲಾಗ್ತಿದೆ. ಇದು ಹೃತ್ಪೂರ್ವಕ ಗೌರವವಾಗಿದೆ ಮತ್ತು ನಾವು ಈಗಾಗಲೇ ಪೂರ್ವಾಭ್ಯಾಸವನ್ನ ಪ್ರಾರಂಭಿಸಿದ್ದೇವೆ ಎಂದು ಅವರು ಹಂಚಿಕೊಳ್ತಾರೆ. ತಾನ್ಯಾ ಇತ್ತೀಚೆಗೆ ತಮಿಳು ಚಲನಚಿತ್ರ ರಣಂ ಆರಂ ತವರಿಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ ಮತ್ತು ಅವರ ಬಹುಭಾಷಾ ಚಿತ್ರ ವೆಪನ್ ಮಾರ್ಚ್ನಲ್ಲಿ ತೆರೆಗೆ ಬರಲಿದೆ. ಗೌರಿ ಚಿತ್ರದ ಪ್ರಮೋಷನಲ್ ಸಾಂಗ್ ಮುಖಾಂತರ ಅವರಿಗೆ ಒಪ್ಪುವ ಪಾತ್ರಗಳು ಇನ್ಮುಂದಾದ್ರೂ ಸಿಗತ್ತಾ ಅಂತ ಕಾದು ನೋಡ್ಬೇಕಿದೆ.